ನಗರದಲ್ಲಿ ರಮೇಶ್ ಎಂಬ ಯುವಕನಿದ್ದ. ಕಾಲೇಜು ಮುಗಿಸಿದವನು ಉದ್ಯೋಗ ಹುಡುಕುತ್ತಾ ದೊಡ್ಡ ಕನಸುಗಳ ಜೊತೆ ಬದುಕುತ್ತಿದ್ದ. ಆತನ ಗೆಳೆಯನಂತೆ ನಟಿಸಿದ ಸುಬ್ರಹ್ಮಣ್ಯ, ಇಬ್ಬರು ಜೊತೆ ಪಾಲುದಾರಿಕೆ ಮಾಡೋಣ, ವ್ಯವಹಾರ ಆರಂಭಿಸಿದ್ರೆ ಇಬ್ಬರು ಶ್ರೀಮಂತರಾಗ್ತೀವಿ ಎಂದು ಹೇಳಿ ರಮೇಶ್ ಬಳಿಯಿದ್ದ ಸ್ವಲ್ಪ ಹಣವನ್ನು ಹೂಡಿಕೆ ಮಾಡಿಸಿಕೊಂಡ. ಮೊದಲಿಗೆ ಆ ವ್ಯವಹಾರ ಸರಿಹೋಗುವಂತೆ ತೋರಿಸಿತು. ಆದರೆ ಕೆಲವು ತಿಂಗಳಲ್ಲಿ ಸುಬ್ರಹ್ಮಣ್ಯ ಹಣ ತೆಗೆದುಕೊಂಡು ನಾಪತ್ತೆಯಾದ. ಸುಬ್ರಹ್ಮಣ್ಯನನ್ನು ನಂಬಿ ಮೋಸ ಹೋಗಿದ್ದ ರಮೇಶ್ಗೆ ದೊಡ್ಡ ಆಘಾತವಾಯಿತು. ಕಂಗಾಲಾದ ಆತ ಬಾಡಿಗ ಮನೆಯಲ್ಲೇ ಊಟಕ್ಕೂ ಕಷ್ಟಪಟ್ಟು ಬದುಕಬೇಕಾಯಿತು. ಆದರೂ ನಿರಾಶನಾಗದೆ ಆತನು ತನ್ನ ಹವ್ಯಾಸವಾದ ಗ್ರಾಫಿಕ್ ಡಿಸೈನಿಂಗ್ನಲ್ಲಿ ದುಡಿಯಲು ಪ್ರಾರಂಭಿಸಿದ. ದಿನದಲ್ಲಿ ಕೆಲಸ, ರಾತ್ರಿ ಆನ್ಲೈನ್ ಕೋರ್ಸ್ ಕಲಿಯುತ್ತಾ ತನ್ನ ಕೌಶಲ್ಯವನ್ನು ವೃದ್ಧಿಪಡಿಸಿಕೊಂಡ. ಒಂದು ವರ್ಷದೊಳಗೆ ಆತನು ದೊಡ್ಡ ಕಂಪನಿಗಳ ಜಾಹೀರಾತುಗಳನ್ನು ಮಾಡತೊಡಗಿದ. ಕ್ರಮೇಣ ತನ್ನದೇ ಕಂಪನಿಯನ್ನು ಆರಂಭಿಸಿದ. ಆ ಕಂಪನಿ ನಗರದ ಪ್ರಮುಖ ಡಿಸೈನ್ ಸಂಸ್ಥೆಯಾಗಿ ಬೆಳೆಯಿತು. ಒಂದು ದಿನ ಬಿಸ್ನೆಸ್ ಸಮ್ಮೇಳನದಲ್ಲಿ ಅವನ ಎದುರು ಸುಬ್ರಹ್ಮಣ್ಯ ಬಂದ. ಹಣ ಕಳೆದುಕೊಂಡು ವಿಫಲವಾಗಿ ತಿರುಗಾಡುತ್ತಿದ್ದ ಅವನು ರಮೇಶನ ಎದುರು ತಲೆ ತಗ್ಗಿಸಿ ನಿಂತ. ಅಲ್ಲಿ ಎಲ್ಲರಿಗೂ ರಮೇಶ್ ಯಶಸ್ಸು ಗೋಚರವಾಗುತ್ತಿತ್ತು. ರಮೇಶ್ ಕೋಪ ತೋರದೆ ಹೇಳಿದ, ನೀನು ನನಗೆ ಮೋಸ ಮಾಡಿದದ್ದು ನನಗೆ ದೊಡ್ಡ ಪಾಠವಾಯಿತು. ಅದೇ ಪಾಠ ನನ್ನನ್ನು ಇಂದಿನ ರಮೇಶ್ ಆಗಿಸಿದೆ. ಹಣವಲ್ಲ, ಪರಿಶ್ರಮವೇ ನಿಜವಾದ ಸಂಪತ್ತು. ಸುಬ್ರಹ್ಮಣ್ಯ ಮೌನವಾಗಿ ಕಣ್ಣೀರಿಟ್ಟು ತನ್ನ ತಪ್ಪು ಅರಿತುಕೊಂಡ.